ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ವಿರುದ್ಧ ಅತ್ಯಾಚಾರ ಕೇಸ್ಗೆ ಸಂಬಂಧಪಟ್ಟಂತೆ ಇದೀಗ ಪೆನ್ ಡ್ರೈವ್ ಹಂಚಿಕೆ ಮಾಡಿದ್ದ ಪ್ರಕರಣವನ್ನ ತನಿಖೆ ಮಾಡಬೇಕು ಅಂತ ಒತ್ತಾಯಿಸಲಾಗ್ತಾ ಇದೆ. ಪೆನ್ ಡ್ರೈವ್ ಹಂಚಿಕೆ ತನಿಖೆಗೆ SIT ನಿರಾಸಕ್ತಿಯನ್ನ ತೋರ್ತಾ ಇದೆ ಅನ್ನುವಂತಹ ಆರೋಪ ಕೂಡ ಕೇಳಿ ಬರ್ತಾ ಇದೆ. SIT ಅಧಿಕಾರಿಗಳ ವಿರುದ್ಧ ವಕೀಲರಾದಂತಹ ದೇವರಾಜೇಗೌಡರು ಒಂದು ಆರೋಪವನ್ನ ಕೂಡ ಮಾಡ್ತಿದ್ದಾರೆ. ಇನ್ನು ವಿಡಿಯೋ ಹಂಚಿದ್ದವರಿಗೂ ಕೂಡ ಶಿಕ್ಷೆಯಾಗಬೇಕು ಅಂತ ಆಗ್ರಹಿಸಲಾಗ್ತಾ ಇದೆ. ಅಂದ್ರೆ ಪ್ರಜ್ವಲ್ ರೇವಣ್ಣ ಅವರು ತಪ್ಪು ಮಾಡಿದ್ದಾರೆ, ಅವರಿಗೆ ಶಿಕ್ಷೆ ಆಗ್ತಾ ಇದೆ. ಆದ್ರೆ ಇದರ ಜೊತೆಗೆ ವಿಡಿಯೋ ಯಾರೆಲ್ಲ ಶೇರ್ ಮಾಡಿದ್ರು, ಯಾರೆಲ್ಲ ವೈರಲ್ ಮಾಡಿದ್ರು ಅವರಿಗೂ ಕೂಡ ಶಿಕ್ಷೆ ಆಗಬೇಕು. ಇದರಿಂದ ಮಹಿಳೆಯರ ಮಾನಹಾನಿ ಆಗಿದೆ, ಹೀಗಾಗಿ ಅವರಿಗೂ ಕೂಡ ಶಿಕ್ಷೆಯಾಗಬೇಕು ಅಂತ ವಕೀಲ ದೇವರಾಜೇಗೌಡರು ಆಗ್ರಹಿಸಿದ್ದಾರೆ.
ಬಂದಿರೋ ಮಾಹಿತಿ ಪ್ರಕಾರ ಇನ್ನೂ ತನಿಖೆ ನಡೀತಾ ಇದೆ ಅಂತ ಕೆಲವರಿಗೆಲ್ಲ ನೋಟಿಸ್ ಕೊಡ್ತಾ ಇದ್ದಾರೆ, ವಿಚಾರಣೆ ಮಾಡ್ತಾ ಇದ್ದಾರೆ. ವಿಚಾರಣೆ ಮುಗಿದು ಚಾರ್ಜ್ ಶೀಟ್ ಹಾಕ್ತಾರೆ. ಚಾರ್ಜ್ ಶೀಟ್ ಹಾಕ್ತಾ ಗೊತ್ತಾಗ್ತದೆ ಯಾರ್ಯಾರ ಹೆಸರು ಮಾಡಿದ್ದಾರೆ, ಯಾರು ಹೆಸರು ಕೈ ಬಿಟ್ಟಾರೆ ಅಂತ ಹೇಳಿ. ಆಗ ಮುಂದಿನ ಹೋರಾಟ ಕಾನೂನು ಪ್ರಕ್ರಿಯೆ ಇದ್ದೇ ಇರ್ತದೆ.
ಸರ್ಕಾರಕ್ಕೆ ಯಾಕೆ
ಸರ್, ಈಗ ಪೆನ್ ಡ್ರೈವ್
ಏನ್ ಹೇಳ್ತೀರಾ ಪೆನ್ ಡ್ರೈವ್ ಪ್ರಕರಣದ ಬಗ್ಗೆ
ಈ
ಹಂಚಿಕೆ
ಏನ್ ಹೇಳ್ತೀರಾ?
ವಿಚಾರ ಯಾಕೆ ನಿರ್ಲಕ್ಷ್ಯ ಸರ್ಕಾರ?
ಸರ್, ಹಂಚಿಕೆ ಪ್ರಕರಣದಲ್ಲೇ ನೀವು ಗಂಭೀರವಾದ ಪರಿಸ್ಥಿತಿಗಳನ್ನ ಎದುರಿಸಿದ್ರಿ, ಬಂಧನ ಆಗಿದ್ರಿ, ಎಲ್ಲ ಆಯ್ತು.
SIT ಯಾಕೆ ನಿರ್ಲಕ್ಷ್ಯ ಇದೆ?
ಇದು ಸರಿಯಾಗಿ ನಿಮ್ಮ ಅನಿಸಿಕೆ ಪ್ರಕಾರ ಅದು ಕರೆಕ್ಟಾಗಿ ನಡೀತಿದೆ ಅನ್ಸುತ್ತಾ ಏನು ಅನ್ಸುತ್ತೆ?
ಈಗ ಒಂದು ವಿಚಾರ, ರೇಪ್ ಮಾಡಿದ್ರೆ ಶಿಕ್ಷೆ ಕೊಡೋ ಅರ್ಜೆಂಟ್ ಕೊಡಿಸ್ಬೇಕಾಯ್ತು ಅವರು. ಅದನ್ನ ಹಂಚಿಕೆ ಮಾಡಿದಾರೆ ಯಾರು? ಇವರೇ ಅಲ್ವಾ ಹಂಚಿಕೆ ಮಾಡಿದ್ರು, ಸರ್ಕಾರನೆಲ್ಲ ಮಾಡಿರೋದು. ಹಂಗಾಗಿ ಇನ್ನೆಲ್ಲ ಹೋಗ್ತಾರೆ ಅಲ್ಲಿ ಮುಖ್ಯಮಂತ್ರಿ ಇವತ್ತು.
ಸರ್ಕಾರನೇ ಹಂಚಿಕೆ ಮಾಡಿ
ಹೌದು, ಮುಖ್ಯಮಂತ್ರಿ ಚೆನ್ನಾಗಿ ಗೊತ್ತು ಎಲ್ಲ ಯಾರು ಹಂಚವ್ರೆ ಅಂತ ಹೇಳಿ. ಉಪಮುಖ್ಯಮಂತ್ರಿ ನೇರವಾಗಿ ಇನ್ವಾಲ್ವ್ ಆಗ್ಯವನೆ, SP involve ಆಗಿಲ್ವಾ, ಎಲ್ಲ ಇದ್ದಾರೆ, ಪೊಲೀಸ್ ಅಧಿಕಾರಿಗಳು ಇದ್ದಾರೆ ಅಲ್ಲಿ. ಯಾಕೆ ಅವ್ರನ್ನ ಅರೆಸ್ಟ್ ಮಾಡಕತ್ತಾರೆ? ಎಲ್ಲಾದ್ರು ಫೋನ್ ಟ್ರಾಪ್ ಮಾಡಕ್ಕಾಗ್ತಾರೆ, SP phone trap ಮಾಡಕ್ಕಾಗಿಲ್ಲ ಇವರು. ಬಿಡುಗಡೆ ಮಾಡಿ ರಾಜ್ಯಕ್ಕೆ ಜನತೆ ಮುಂದೆ.
ಅಂದ್ರೆ ಹಂಚಿಕೆ ಇದ್ರಲ್ಲಿ ಪೊಲೀಸೇ
ಎಲ್ಲರೂ ಇದ್ದಾರೆ. ಅವ್ರು ಯಾಕೆ ಕಾಂಗ್ರೆಸ್ ಯಾರನ್ನ ಅರೆಸ್ಟ್ ಮಾಡ್ಯಾರ? ನಾವು ಪಟ್ಟಿ ಕೊಟ್ವಲ್ಲ, SIT ನಾವು ಹೆಸರು ಕೊಟ್ಟು ಬಂದಿದ್ವಲ್ಲ, ಒಬ್ರಿಗೆ ನೋಟಿಸ್ ಕೊಟ್ಟವ್ರ, ಅರೆಸ್ಟ್ ಮಾಡ್ಯಾರ?
ಬಟ್ FSL ವರದಿಗಳು ಬರೋದಕ್ಕೆ ಸಾಕಷ್ಟು ಟೈಮ್ ತಗೊಳುತ್ತೆ ಅನ್ನೋ.
ಈಗ
FL sir, ಒಂದು ಸರ್ಕಾರ ಅವ್ರದೇ, ತನಿಖಾಧಿಕಾರಿಗಳು ಅವ್ರದೇ, ಅವ್ರು ಹೆಂಗ್ ಬೇಕಾ ಬರ್ಕೋಬೋದು, ಯಾರನ್ನ ಬೇಕಾ ತಗೋಬೋದು, ಮಾಡ್ಕೋಬೋದು.
ಮಹಿಳೆಯರ ಮೇಲೆ ಲೈಂಗಿಕ.
ಸೊ.